ಸ್ಯಾಂಡಲ್ವುಡ್ನ ನಟಿ ಮೇಘನಾ ರಾಜ್ ಪತಿ ಚಿರಂಜೀವಿ ಅವರನ್ನ ನೆನಪಿಸಿಕೊಂಡಿದ್ದಾರೆ. ಜೂನ್ ಹದಿನೈದು ವಿಶ್ವ ಅಪ್ಪಂದಿರ ದಿನವೇ ಚಿರಂಜೀವಿ ಅವರ ಬಗ್ಗೆ ಮೇಘನಾ ಕಣ್ಣೀರು ಹಾಕಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನ ಸ್ಟೇಟಸ್ ಅಲ್ಲಿಯೇ ಚಿರಂಜೀವಿ ಜೊತೆಗಿನ ತಮ್ಮ ಒಂದು ಸುಂದರ ಫೋಟೋ ಹಂಚಿಕೊಂಡಿದ್ದಾರೆ. ಈ ಫೋಟೋ ಜೊತೆಗೆ ಒಂದು ಚಂದದ ಸಾಲನ್ನ ಬರೆದಿದ್ದಾರೆ. ಈ ಲೈನ್ ತುಂಬಾನೇ ಚೆನ್ನಾಗಿದೆ. ವಿಶೇಷವಾಗಿ ಇದು ಫಾದರ್ ಡೇಗೆ ಸಂಬಂಧಿಸಿದ್ದೇ ಆಗಿದೆ. ಮೇಘನಾ ರಾಜ್ ಮತ್ತು ಚಿರಂಜೀವಿ ಜೋಡಿ ಸೂಪರ್ ಬಿಡಿ. ಒಂದಲ್ಲ ಎರಡು ಸಲ ಮದುವೆ ಆಗಿದ್ದರು. ಚಿರು ಅಂದ್ರೆ ಮೇಘನಾ ಅವರಿಗೆ ಇನ್ನಿಲ್ಲದಂತಹ ಪ್ರೀತಿನೇ ನೋಡಿ. ಚಿರುಗೂ ಮೇಘನಾ ಅಂದ್ರೆ ಪ್ರಾಣವೇ ಆಗಿದ್ದರು. ಆದರೆ ಇವರ ಈ ಜೋಡಿ ಮೇಲೆ ಅದ್ಯಾರ ಕೆಟ್ಟ ಕಣ್ಣು ಬಿತ್ತೋ ಏನೋ. ಪುತ್ರ ರಾಯನ್ ಹುಟ್ಟುವ ಮೊದಲೇ ಚಿರು ಹೋಗಿಬಿಟ್ರು. ಆ ಒಂದು ನೋವಿನಲ್ಲಿಯೇ ಇರೋ ಮೇಘನರಾಜ್ ಪುತ್ರ ರಾಯನಲ್ಲಿ ಚಿರುವನ್ನ ಕಾಣ್ತಿದ್ದಾರೆ. ಪ್ರತಿ ಫಾದರ್ಸ್ ಡೇಗೂ ಚಿರಂಜೀವಿ ಸರ್ಜಾ ಅವರನ್ನ ಮೇಘನಾ ನೆನಪಿಸಿಕೊಳ್ಳುತ್ತಾರೆ. ಅದೇ ರೀತಿ ಈ ಸಲವೂ ಚಿರಂಜೀವಿ ಅವರನ್ನ ಮೇಘನರಾಜ್ ನೆನಪಿಸಿಕೊಂಡಿದ್ದಾರೆ. ಮೇಘನಾ ಚಿರು ಜೊತೆಗಿನ ಒಂದು ಫೋಟೋದ ಜೊತೆಗೆ ಮೇಘನರಾಜ್ ಒಂದು ಲೈನ್ ಬರೆದಿದ್ದಾರೆ. ನನ್ನ the best ಅಪ್ಪನಿಗೆ ಫಾದರ್ಸ್ ಡೇ ಶುಭಾಶಯಗಳು ಅಂತಲೇ ಬರೆದಿದ್ದಾರೆ. ರಾಯನ್ಗೆ ಈ ಸಮಯದಲ್ಲಿ ಚಿರು ಇರಬೇಕಿತ್ತು ಅಂತ ನೆಟ್ಟಿಗರು ಕಾಮೆಂಟ್ ಮಾಡುತ್ತಿದ್ದಾರೆ. ನೀವು ಸಹ ತಂದೆ ಇಲ್ಲದ ರಾಯನ್ಗೆ ಒಳ್ಳೆಯದಾಗಲಿ ಎಂದು ಕಾಮೆಂಟ್ ಮಾಡಿ ತಿಳಿಸಿ.